ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಿಮ್ಮ ಹೆಸರು?
ಸಂಜೆ ಅಂತ.
ಎಷ್ಟು ದಿವಸದಿಂದ ಬೈಕ್ ಟ್ಯಾಕ್ಸಿ ಮಾಡಿದ್ದೀರಾ?
ಆರು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್ ನಾನು ಬೈಕ್ ಟ್ಯಾಕ್ಸಿ.
ನಮ್ಮನ್ನ ಮೊನ್ನೆ ನಾವು ಒಂದು ವಿಡಿಯೋದಲ್ಲಿ ನೋಡಿದ್ವಿ.
ಓಕೆ.
ನೀವು ಹೇಳ್ತಿದ್ರಿ ನಮಗೆ ಬೈಕ್ ಟ್ಯಾಕ್ಸಿ ಕಷ್ಟ ತುಂಬ ಆಗುತ್ತೆ. ಏನು ಪರಿಸ್ಥಿತಿ ಈಗ ಇಪ್ಪತ್ತು ದಿವಸ?
ಸರ್, ಇಪ್ಪತ್ತು ದಿವಸದಿಂದ ನನಗೆ ಮನೆಗೆ ಏನು ಮಾಡೋಕ್ಕಾಗ್ತಾಯಿಲ್ಲ, ಫ್ಯಾಮಿಲಿಗೆ ಸಾಕೋಕ್ಕಾಗ್ತಾಯಿಲ್ಲ, ಇ ಎಮ್ I ಕಟ್ಟೋಕ್ಕಾಗ್ತಾಯಿಲ್ಲ, ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ, ಮತ್ತು ತಂದೆ ತಾಯಿಗೆ ಒಂದು ಔಷಧಿ ಕೊಡಿಸ್ಬೇಕಂತ ಆಗ್ತಾಯಿಲ್ಲ ನನ್ನ ಕೈಲೇ. ಮಕ್ಕಳಿಗೆ ಏನೇನೋ ಒಂದು ಲೇಸ್ ಕೊಡಿಸ್ಬೇಕು, ಇಲ್ಲ ಮಕ್ಳಿಗೆ ಪೆನ್ಸಿಲ್ ಕೊಡಿಸ್ಬೇಕು ಅಂತಾನೆ ನನ್ನ ಕೈಲೇ ಆಗ್ತಾಯಿಲ್ಲ. ಮತ್ತು ಗಾಡಿಗೆ ಪೆಟ್ರೋಲ್ ಹಾಕ್ಬೇಕಂದ್ರೆ ಪೆಟ್ರೋಲ್ಗೆ ಆಗ್ತಾ ಇಲ್ಲ, ನನ್ನ ಹೊಟ್ಟೆಗೆ ಊಟ ಮಾಡೋಕ್ಕೆ ಆಗ್ತಾ ಇಲ್ಲ ನನ್ನ ಕೈಲೇ. ಅಷ್ಟೊಂದು ನಂದು ಪರಿಸ್ಥಿತಿ ಆಗ್ಬಿಟ್ಟೈತೆ. ಯಾರು ಒಬ್ರ ಹತ್ರ ಸಾಲ ಕೇಳೋಕ್ಕೆ ಯಾರೂ ಕೊಡ್ತಾ ಇಲ್ಲ. ಸಾಲ ಕೇಳಿದ್ರೆ ಯಾರೂ ಕೊಡಲ್ಲ ಈ ಟೈಮ್ಗೆ ನಮಗೆ. ಯಾಕಂದ್ರೆ ನಿಮಗೆ ಕೆಲಸ ಇಲ್ಲ, ನಿಮ್ಗೆ ಏನು ಹೆಂಗೆ ಏನು ನಂಬಿ ಸಾಲ ಕೊಡೋಣ ನಾವು ಅಂತ ಕೇಳ್ತಾ ಇದ್ದಾವೆ ನಮಗೆ. ಅಷ್ಟೊಂದು ನನಗೆ ಪರಿಸ್ಥಿತಿ ಆಗ್ಬಿಟ್ಟಿದೆ ಬೈಕ್ ಟ್ಯಾಕ್ಸಿ ಕಡೆಯಿಂದ ಬ್ಯಾನ್ ಆದಮೇಲೆ.
ಈಗ ಈಗ ಬೈಕ್ ಟ್ಯಾಕ್ಸಿ ಮುಂದಿನ ದಿನಗಳಲ್ಲಿ ಬಂದಿಲ್ಲ ಅಂದ್ರೆ ಏನು?
ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಸರ್? ನೇಣು ಹಾಕೊಂಡು ಸಾಯ್ಬೇಕು ನಾವು ಅಷ್ಟೇ. ಅದೇ ಹಾಕ ಮಾಡ್ಕೋಬೇಕು ನಾವು.
ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ವೈಟ್ ಬೋರ್ಡ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಅವ್ರು ಹೇಳ್ತಿರೋದು ಏನಪ್ಪ ಅಂದ್ರೆ ಸ್ಟೇಟ್ ಗೌರ್ಮೆಂಟ್ ಅವರು ಅಪ್ರೂವಲ್ ಬೇಕು ಅಂತ.
ಹೌದು.
ಸೊ ಸ್ಟೇಟ್ ಗೌರ್ಮೆಂಟ್ ಅವರು ಇನ್ನೂ ಯಾವುದೇ ರೀತಿ ಇದಕ್ಕೆ ರೆಸ್ಪಾನ್ಸ್
ನಮ್ಮ ನಮ್ಮ ಗೌರ್ಮೆಂಟ್ ಕಡೆಯಿಂದ ಅವಕಾಶ ಕೊಡಲೇಬೇಕು. ಅವು ಯಾವ ಅವಕಾಶ ಕೊಡ್ತಾರೆ ನಾವು ಅದ್ರಿಗೆ ರೆಡಿ ಇರ್ತೀವಿ. ಎಲ್ಲೋ ಬೋರ್ಡ್ ಕೊಡ್ತಾರೆ, ಎಲ್ಲೋ ಬೋರ್ಡ್ ಮಾಡ್ಸೋಕ್ಕೆ ನಾವು ರೆಡಿ ಇರ್ತೀವಿ. ಏನು ಅನುಮತಿ ಕೊಡ್ತಾವೋ ಎಲ್ಲದಕ್ಕೆ ನಾವು ರೆಡಿ ಇರ್ತೀವಿ. ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ನಾವು
ಆಮೇಲೆ ಸರ್ಕಾರ ಏನೇ ಹೇಳಿ ಅದನ್ನ ಫಾಲೋ ಮಾಡೋಕೆ ನಿಮಗೆ ಬೈಕ್ ಟ್ಯಾಕ್ಸಿ ಬೇಕು
ಎಲ್ಲ ಫಾಲೋ ಮಾಡೋಕ್ಕೆ ರೆಡಿ ಇರ್ತೀವಿ ಸರ್. ಹೌದು.
ಹೇಳಿ, ಇವ್ರನ್ನ ಕೇಳಿ ಅದನ್ನ ಹೇಳಿ. ಓಕೆ, ಬೈಕ್ ಟ್ಯಾಕ್ಸಿ ನಿಮ್ಗೆ ಏನಕ್ಕೆ ಬೇಕು ಅಂತೀರಾ?
ಬೈಕ್ ಟ್ಯಾಕ್ಸಿ ಸರ್ ನಮಗೆ ಬೇರೆ ದುಡಿಮೆ ಇಲ್ಲ, ಬೇರೆ ನಾನು ಓದಿಲ್ಲ. ನಾನು ಹೋದರೆ ಮೂರನೇ ಕ್ಲಾಸು, ಅದಕ್ಕಿಂತ ಜಾಸ್ತಿ ನಾನು ಓದಿಲ್ಲ ಸರ್. ನನಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು. ಏನಂದರೆ ಬೈಕ್ ಟ್ಯಾಕ್ಸಿಗೆ ಲೊಕೇಶನ್ ಹಾಕ್ತಾರೆ, ಆ ಲೊಕೇಶನ್ ಆನ್ ಮಾಡ್ತೀವಿ, ಆ ಲೊಕೇಶನ್ಗೆ ಹೋಗ್ತೀವಿ, ಪಿಕಪ್ ಮಾಡ್ತೀವಿ. ಮತ್ತು ಡ್ರಾಪ್ ಲೊಕೇಶನ್ ಎಲ್ಲಿ ಇರುತ್ತೆ ಡ್ರಾಪ್ ಲೊಕೇಶನ್ ಹೋಗ್ತೀವಿ, ಅಲ್ಲಿ ಡ್ರಾಪ್ ಮಾಡ್ತೀವಿ. ಕಸ್ಟಮರ್ ಸೇಫ್ಟಿ ಕರ್ಕೊಂಡು ಹೋಗ್ತೀವಿ, ಸೇಫ್ಟಿಗೆ ಬಿಡ್ತೀವಿ ನಾವು. ಆನ್ ಟೈಮ್ಗೆ ಹೋಗ್ತೀವಿ, ಆನ್ ಟೈಮ್ ಬಿಡ್ತೀವಿ. ಕಸ್ಟಮರ್ಗೆ ಹೆಲ್ಮೆಟ್ ಕೊಡ್ತೀವಿ, ನಾವು ಹೆಲ್ಮೆಟ್ ಹಾಕೊಂತೀವಿ. ಕಸ್ಟಮರ್ ಹತ್ರ ನಾವು ಎಲ್ಲದಕ್ಕೆ ನೀಟಾಗಿ ಮಾತಾಡ್ತೀವಿ. ಬನ್ನಿ ಮೇಡಮು, ಬನ್ನಿ ಸರ್ ಅಂತ ಮಾತಾಡ್ತೀವಿ. ಅವ್ರು ಕುತ್ಕೊಳ್ಳೋವರೆಗೂ ವೇಟ್ ಮಾಡ್ತೀವಿ. ಕುತ್ಕೊಂಡ್ರೆ ಕೇಳ್ತೀವಿ, ಕುತ್ಕೊಂಡ್ರೆ ಮೇಡಮು ಅಂತ ಕೇಳ್ಬಿಟ್ಟು ಆಮ್ಕಿಂದ ಗಾಡಿ ರಿಮೂವ್ ಮಾಡ್ತೀವಿ ನಾವು. ಎಲ್ಲದಕ್ಕೆ ಸೇಫ್ಟಿ ಕರ್ಕೊಂಡು ಹೋಗಿ ಬಿಡ್ತೀವಿ ನಾವು ಅವ್ರಿಗೆ.
ಈಗ ಬೈಕ್ ಟ್ಯಾಕ್ಸಿಯಲ್ಲಿ ಏನಾದರೂ ಸೇಫ್ಟಿ ಇಲ್ಲ, ಅದೇ ರೀಸನ್ಗೆ ಬೈಕ್ ಟ್ಯಾಕ್ಸಿ ಬೇಡ ಅಂತಾರೆ.
ಬೈಕ್ ಟ್ಯಾಕ್ಸಿಗೆ ಯಾವ ಕಡೆಯಿಂದ ಸೇಫ್ಟಿ ಇಲ್ಲ ಸರ್. ಸೇಫ್ಟಿಗೆ ನಾವು ಎಲ್ಲ ಕೊಡ್ತೀವಿ, ಹೆಲ್ಮೆಟ್ ಕೊಡ್ತೀವಿ, ಅವ್ರಿಗೆ ನಾವು ಗೌರವ ಕೊಟ್ಟು ಮಾತಾಡ್ತೀವಿ. ಒ ಟಿ ಪಿ ತಗೊಂತೀವಿ, ಒ ಟಿ ಪಿ ತಗೊಂಡು ಅವ್ರಿಗೆ ಡ್ರಾಪ್ ಮಾಡ್ತೀವಿ. ಪಿಕಪ್ ಪಿಕಪ್ ಲೊಕೇಶನ್ ಹೋಗ್ತೀವಿ, ಮತ್ತು ಡ್ರಾಪ್ ಲೊಕೇಶನ್ಗೆ ಹೋಗ್ಬಿಟ್ಟು ಅವ್ರ ಸೇಫ್ಟಿ ಕರ್ಕೊಂಡು ಹೋಗಿ ನಾವು ಡ್ರಾಪ್ ಮಾಡ್ತೀವಿ. ಮತ್ತು ನಾವು ಸೆಂಟ್ರಿಗೆ ಏನನ್ನ ಎಲ್ಲೋ ನಿಲ್ಸಲ್ಲ ನಾವು. ಟ್ರಾಫಿಕ್ ಇದ್ರೆ ನಾವು ಟ್ರಾಫಿಕ್ ಏನಿದ್ರೆ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಕೊಂಡು ಹೋಗ್ತೀವಿ. ಅವ್ರಿಗೆ ಆನ್ ಟೈಮ್ ಬಿಡ್ತೀವಿ ನಾವು. ಅಲ್ಲಿ ಸಂಧಿ ಒಳಗೆ ಹೋಗ್ಬಿಟ್ಟೆ ನಾವು ಬಿಟ್ಬಿಟ್ಟು ಬರ್ತೀವಿ.
ಸರ್, ಈಗ ಬೆಂಗಳೂರು ತುಂಬಾ ದೊಡ್ಡದು.
ಎಷ್ಟು
ನೀವು ಆಗ್ಲೇ ಅಂದ್ರೆ ನಮ್ಗೆ ಆ, ತುಂಬಾ ಕಷ್ಟ ಆಗ್ತಿದೆ ಅಂತ. ಬಟ್ ಬೇರೆ ಕೆಲಸಗಳಿದಾವೆ, ಬೇರೆ ಕೆಲಸನ ಮಾಡಿ ಅಂತಾರಲ್ಲ ಸೊ
ಹೌದು ಸರ್. ಸರ್, ಬೇರೆ ಕೆಲಸ ಮಾಡಕ್ಕೆ ಸರ್ ನಾನು ಓದಿಲ್ಲ. ನಾನು ಮೂರನೇ ಕ್ಲಾಸ್ ಓದಿರೋದು. ಮೂರನೇ ಕ್ಲಾಸ್ ನೀವು ಹೇಳಿ ಸರ್, ಮೂರನೇ ಕ್ಲಾಸ್ ಓದಿರೋನು ಯಾವ ಕೆಲಸ ಕೊಡ್ತಾನೆ ಸರ್? ಈಗ ಎಲ್ಲ ಎಜುಕೇಶನ್ ಕೇಳ್ತಾರೆ ಸರ್. ಡಿಗ್ರಿ ಆಗ್ಬೇಕು, ಇಮ್ಕೋ ಇದು ಇಮ್ಕೋ ಆಗ್ಬೇಕು, ಎಲ್ಲ ಆಗ್ಬೇಕು. ನನಗೆ ಇಮ್ಕೋ ಆಗಿಲ್ಲ. ನನ್ಗೆ ಅಷ್ಟೊಂದು ಓದಕ್ಕೆ ಬರಲ್ಲ, ನನಗೆ ಇಂಗ್ಲೀಷ್ ಬರಲ್ಲ. ಕನ್ನಡ ಮಾತಾಡ್ತೀನಿ, ಕನ್ನಡ ನನ್ಗೆ ಅಷ್ಟೊಂದು ಓದಕ್ಕೆ ಬರಲ್ಲ. ನಾನೇ ಹುಟ್ಟಿರೋದು ಇಲ್ಲೇ, ಇಲ್ಲೇ ಬೆಳೆದಿರೋದು ನಾನು. ಏನ್ ಮಾಡ್ಲಿ ಸರ್, ನಾನು ಮೂರನೇ ಕ್ಲಾಸ್ ಓದಿರೋದು ನಾನು.
ಅಂದ್ರೆ ಹೇಳದೆ ನನಗೆ ಬೇರೆ ಡೆಲಿವರಿ ಕೆಲಸ ಮಾಡ್ಬೋದು.
ಡೆಲಿವರಿ ಕೆಲಸ ಸರ್, ಡೆಲಿವರಿ ಕೆಲಸ ಮಾಡಿದ್ದೀನಿ. ಡೆಲಿವರಿ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಇವಾಗ ನಾನು ಸ್ವಿಗ್ಗಿಗೆ ಹೋಗ್ತೀನಿ. ಸ್ವಿಗ್ಗಿಗೆ ಇರೋದು ನಾಲ್ಕು ಸಾವಿರ ಜನ ಇದ್ದಾರೆ, ನಾಲ್ಕು ಲಕ್ಷ ಜನ ಇದ್ದಾರೆ ಅದ್ರಿಗೆ.
ಜನ ಇದ್ದಾರೆ.
ಹೌದು, ನಾನು ಎರಡು ದಿವಸ ಮಾಡಿದ್ದೀನಿ. ಬರೀ ಹತ್ತು ಆರ್ಡ್ರ್ ಮಾಡಿದ್ದೀನಿ. ಹತ್ತು ಆರ್ಡ್ರಿಗೆ ಇನ್ನೂರ ಐವತ್ತು ರೂಪಾಯಿ ಮಾಡಿದ್ದೀನಿ. ಇನ್ನೂರ ಐವತ್ತು ರೂಪಾಯಿಗೆ ನೂರೈವತ್ತು ರೂಪಾಯಿ ಪೆಟ್ರೋಲ್ ಹೋಯ್ತು, ನೂರು ರೂಪಾಯಿ ನನ್ಗೆ ಊಟಕ್ಕೆ ಹೋಯ್ತು ಸರ್. ಇನ್ನು ಏನು ಉಳ್ದೈತೆ? ಏನು ಉಳ್ದಿಲ್ಲ ನನಗೆ ಅದು. ಇನ್ನು ಹೆಂಗೆ ಮಾಡಲಿ ಸರ್ ನಾನು ಜೀವನ?
ಸರ್ಕಾರಕ್ಕೆ ಮನವಿ ಏನ್ ಮಾಡ್ಕೊತೀರ?
ಸರ್ಕಾರ ನಮಗೆ ಸರ್ಕಾರ ಸರ್ಕಾರ ಹತ್ರ ನಾನು ಅಷ್ಟೇ ಕೇಳ್ಕೊಂತ ಇದ್ದೀನಿ ಸರ್, ನಮಗೆ ಸರ್ಕಾರ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಲೇಬೇಕು. ಅವ್ರು ಕೊಟ್ಟಿಲ್ಲ ಅಂದ್ರೆ ನಾವು ಸಾಯಕ್ಕೆ ರೆಡಿ ಇದ್ದೀವಿ.
ಇವಾಗ ಅನ್- ಎಲ್ಲ ಅನ್ಕೊಂತ ಇರೋದು ನನ್ ನೀವು ಹೋರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂದ್ರೆ.
ಪರ್ಮಿಷನ್ ಅವರು ಕೊಡ್ಲೇಬೇಕು, ನಮ್ಗೆ ಪರ್ಮಿಷನ್ ಬೇಕೇ ಬೇಕು. ಅವ್ರು ಬೈಕ್ ಟ್ಯಾಕ್ಸಿಗೋಸ್ಕರ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ನಮ್ಗೆ. ಅವ್ರು ಅನುಮತಿ ಕೊಟ್ಟಿಲ್ಲ ಅಂದ್ರೆ ನಾವು ಸಾಯಕ್ಕೆ ರೆಡಿ ಇದ್ದೀವಿ. ಇವತ್ತು ಸಾಯ್ಬೇಕಂದ್ರೆ ಇವತ್ತು ಸಾಯಕ್ಕೆ ರೆಡಿ ಇದ್ದೀವಿ ನಾವು.
ಇವಾಗ ಐದಾರಕ್ಕಿಂತ ಕೇಳಿದ್ರಂತಲ್ಲ, ಐದಾರಕ್ಕಿಂತ ಹೋಗಿ ಕೇಳಿದ್ರು ಕೂಡ ಯಾಕೆ ಕೊಡ್ತಾ ಇಲ್ಲ ಸರ್ಕಾರ?
ಅವರು ಸರ್ಕಾರ ಏನ್ ಕೊಡ್ತಾ ಇಲ್ಲ ಅಂದ್ರೆ, ಸರ್ಕಾರ ಅವರು ಬೇರೆಯವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಬೈಕ್ ಟ್ಯಾಕ್ಸಿಗೆ ಬೈಕ್ ಟ್ಯಾಕ್ಸಿ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಏನ್ ಮನ್ಸಿಗೆ ಬಂತಂತ ಗೊತ್ತಿಲ್ಲ. ಅವ್ರು ಏನ್ ಬೇಡ ಅಂತ ಇದ್ದಾರೆ. ಅವ್ರು ಬೇರೆಯವ್ರು ಸಪೋರ್ಟ್ ಮಾಡ್ತಾರೆ, ನಮ್ಗೆ ಬೈಕ್ ಟ್ಯಾಕ್ಸಿ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ? ನಾವು ಬೈಕ್ ಟ್ಯಾಕ್ಸಿ ಅವ್ರು ಅಂತ ಏನ್ ಮಾಡಿದೀವಿ ಅವ್ರಿಗೆ? ನಾವು ಏನೇನ ಕಳ್ತನ ಮಾಡ್ತಾ ಇದೀವಾ? ಇಲ್ಲ ನಾವು ಏನೇನ ರೋಡ್ಗೆ ಬೇರೆಯವ್ರಿಗೆ ಏನೇನ ನಾವು ತಪ್ಪು ಕೆಲಸ ಮಾಡ್ತಾ ಇದೀವಾ? ಏನ್ ಮಾಡ್ತಾ ಇಲ್ಲ ನಾವು. ಅವ್ರು ಹೇಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ನಾವು ಕೇಳ್ತಾ ಇದೀವಿ ಸರ್ಕಾರ ಅವ್ರ ಹತ್ರ. ನಾನೇ ಹೋಗಿ ಹೋಗಿ ಕೇಳಿದೀನಿ. ರಾಮರೆಡ್ಡಿ ರೆಡ್ಡಿ ಸರ್ ಅವ್ರ ಹತ್ರನೇ ನಾನು ಹೋಗಿದ್ದೀನಿ. ಎಲ್ಲ ಕಡೆ ಹೋಗೋಗಿ ಕೇಳಿದೀವಿ ನಾವು. ಲೆಟರ್ ತಗೊಂಡು ಹೋಗಿದೀವಿ. ಅವ್ರು ಏನ್ ನಮ್ಗೆ ಏನ್ ಅನುಕೂಲ ಕೊಡ್ತಾ ಇಲ್ಲ, ಅವರು ಏನ್ ಹೇಳ್ತಾ ಇಲ್ಲ. ಅದ್ರ ಮೇಲೆ ಏನ್ ಮಾಡ್ಬೇಕು ನೀವೇ ಹೇಳ್ಬೇಕು, ಅದು ಸರ್ಕಾರ ಹೇಳ್ಬೇಕು. ಇಲ್ಲ ನಾವು ಮುಂದೆ ಸಾಯಕ್ಕೆ ಒಂದು ಪರ್ಮಿಷನ್ ಕೊಟ್ಬಿಟ್ರೆ ನಾವು ಬೇಕಂದ್ರೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಬೇಕಂದ್ರೆ ಅಲ್ಲೇ ಸಾಯ್ತೀವಿ. ಇಲ್ಲ ಎಲ್ಲಿ ಹೇಳ್ತಾರೆ ಅಲ್ಲೇ ಹೋಗ್ಬಿಟ್ಟು ಸಾಯ್ತೀವಿ ನಾವು. ಇವಾಗ ನನ್ ಮನೆಗೆ ಬಂದ್ಬಿಟ್ಟು ನಾವು ಎಂಟು ಜನ ಇದ್ದೀವಿ. ನನ್ ಕಡೆನಿಂದ ಏಳು ಜನ ನಂಬ್ಕೊಂಡಿದ್ದ ನನಗೆ. ಮಗಳು ದುಡ್ಕೊಂಡ್ ಬರ್ತಾನೆ, ಇಲ್ಲ ನಮ್ಮ ಹೆಂಡತಿ ಕಾಯ್ಕೊಂಡಿರ್ತಾರೆ, ನಮ್ ಗಂಡ ದುಡ್ಕೊಂಡ್ ಬರ್ತಾನೆ, ನಾವೆಲ್ಲ ಊಟ ತಿಂಡಿ ಮಾಡ್ತೀವಿ ಅಂತ. ಇಪ್ಪತ್ತು ದಿವಸನಿಂದ ನಾವು ಮನೆಗೆ ಎಂಟು ಜನ ಉಪವಾಸಾಗಿದ್ದೀವಿ. ತಿನ್ನಕ್ಕೆ ಇಲ್ಲ ನಮ್ಗೆ, ಮನೆ ರಾಷನ್ ತರ್ಬೇಕಂತ ಇಲ್ಲ, ಇ ಎಂ ಐ ಕಟ್ಬೇಕಂತ ನಾನು ಕಟ್ ಕಟ್ಟಕ್ ಆಗ್ತಾ ಇಲ್ಲ. ಏನ್ ಮಾಡಕ್ ನಾನು? ಸಾಯೋದು ಒಂದೈತೆ ಅಷ್ಟೇ. ನಮ್ ಫ್ಯಾಮಿಲಿಗೆ ಎಂಟು ಜನ ಅಂದ್ರೆ ಆರ್ ಲಕ್ಷ ಜನ, ಆರ್ ಲಕ್ಷ ಜನಕ್ಕೆ ಎಷ್ಟು ಜನ ಇರ್ಬೋದು ಒಂದೊಂದ್ ಮನೆಗೆ? ಅದೇ ನಾನು ಸರ್ಕಾರ ಹತ್ರ ಕೇಳ್ಕೊಂತ ಇದೀವಿ, ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು.
ಮನೆಗೆ ಇಬ್ರು ಅನ್ಕೊಂಡ್ರು ಹನ್ನೆರಡು ಲಕ್ಷ ಜನ ಇದ್ದಾರೆ.
ಹೌದು, ಅದಕ್ಕೆ ನಮ್ ಒಂದ್ ನಾ ಇವಾಗ ನನ್ನ ಮನೆಗೆ ಎಂಟು ಎಂಟು ಜನ ಇದ್ದಾರೆ. ಆರ್ ಲಕ್ಷ ಜನಕ್ಕೆ ಇಲ್ಲ ಇಲ್ಲ ಮಿನಿಮಮ್ ಇಲ್ಲ ಅಂದ್ರೆ ಐದೈದು ಜನ ಇದ್ದೇ ಇರ್ತಾರೆ ಒಂದೊಂದು ಫ್ಯಾಮಿಲಿಗೆ. ಅದಕ್ಕೆ ಲೆಕ್ಕ ಹಾಕಿ ಎಷ್ಟು ಜನ ಇರ್ತಾರೆ ಅದ್ರಿಗೆ. ಅದಕ್ಕೋಸ್ಕರ ನಾನು ಸರ್ಕಾರ ಹತ್ರ ಅಷ್ಟೇ ಕೇಳ್ಕೊಂತ ಇದ್ದೀನಿ, ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು, ಅದಕ್ಕೆ ನ್ಯಾಯ ಸಿಗ್ಲೇಬೇಕು ನಮ್ಗೆ. ನ್ಯಾಯ ಸಿಗಿಲ್ಲ ಅಂದ್ರೆ ನಾವು ಆರ್ ಲಕ್ಷ ಜನ ಏನಿದ್ದೀವಿ ಅದು ಎಲ್ಲ ಸೇರಿಸಿ ನಾವು ಸಾಯಕ್ಕೆ ರೆಡಿ ಇದ್ದೀವಿ. ಅವ್ರು ಅದನ್ನ ಲೆಟರ್ ಕೊಡ್ಲಿ ನಮ್ಗೆ, ಇದು ಇವಾಗ ಲೆಟರ್ ಕೊಡ್ಲಿ, ನಾವು ಸಾಯಕ್ಕೆ ರೆಡಿ ಇದ್ದೀವಿ.
ಅದೇ ಬದುಕೋದಕ್ಕೆ ಲೆಟ್ರು
ಬದುಕೋಕ್ ನಮ್ಗೆ ಬದುಕೋಕ್ ದಾರಿ ಕೊಡ್ಬೇಕಲ್ಲ, ಅವ್ರು ಬದುಕೋಕ್ ದಾರಿನೇ ಕೊಡ್ತಾ ಇಲ್ಲ ನಮ್ಗೆ. ಹೆಂಗ್ ಬದುಕ್ಬೇಕು ನಾವು?
ಬದುಕೋದಕ್ಕೆ ದಾರಿ ಕೊಡ್ತಾ ಇಲ್ಲ, ಸಾಯೋದಕ್ಕೆ ದಾರಿ ಬಿಡ್ತಾರೆ ಅಂತ.
ಹೌದು, ದಾರಿ ಕೊಡ್ತಾ ಇಲ್ಲ ಅವ. ಹೌದು, ಕೇಂದ್ರ ಸರ್ಕಾರದಿಂದ ಅವರೇ ಹೇಳಿದ್ದಾರೆ. ಈ ಕಡೆ ನಮ್ಗೆ ಕರ್ನಾಟಕ ಸರ್ಕಾರ ನಮ್ಗೆ ದಾರಿ ಕೊಡ್ತಾ ಇಲ್ವಲ್ಲ. ಕರ್ನಾಟಕದ ಸರ್ಕಾರ ದಾರಿ ಕೊಟ್ರೆ ನಾವು ಬದುಕ್ಬೋದು, ಇಲ್ಲಾಂದ್ರೆ ಬದುಕಕ್ ದಾರಿ ಇಲ್ಲ ನಮ್ಗೆ. ಸಾಯಕ್ ದಾರಿ ಒಂದೈತೆ ಅಷ್ಟೇ, ಸಾಯ್ಬೋದು ನಾವು. ಅವ್ರು ಹೂ ಅಂದ್ರೆ ನಾವು ಬೇಕಂದ್ರೆ ನಾಳೆನ ಸಾಯಕ್ ರೆಡಿ ಇದ್ದೀವಿ.
ಸೊ ಈಗ ನೀವ್ ಹೇಳೋದು ಬೈಕ್ ಟ್ಯಾಕ್ಸಿ ಬಂದಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಮುಂದಿನ ಸಾವುತ್ತೀರ.
ಹೌದು.